ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ-ದಿನ 22. ಇವತ್ತಿನ ದಿನ ನಮ್ಮ ಜೀವನದಾಗ ಗೆಳೆತನ ಅನ್ನೋದು ಹೆಂಗಿರಬೇಕು, ಎಂಥವ್ರ ಜೊತೆ ಇರಬೇಕು, ಅದ್ರ ಪರಿಣಾಮಗಳೇನು ಅನ್ನೋದು ವಚನದ ಮುಖಾಂತರ ಶರಣೆ ಅಕ್ಕ ಮಹಾದೇವಿ ಬಹಳ ಸೊಗಸಾಗಿ ಹೇಳ್ಯಾರ. ಆ ವಚನವನ್ನ ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣಂತ. ವಚನ ಹಿಂಗದ: ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವ ಮಾಡಿದರೆ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ಹೌದಲ್ಲ? ನಾವು ತಿಳಿಲಾರ್ದವ್ರ ಜೊತೆ, ಕಳ್ಳರು, ಮೋಸ ಮಾಡೋರು, ವಂಚಕರ ಜೊತೆ ಸ್ನೇಹ ಮಾಡಿದ್ರ ಕಲ್ಲು ಕಟ್ಟದು ಬೆಂಕಿ ಹಚ್ಕೊಂಡಂಗ, ಆ ಬೆಂಕಿ ನಮ್ಮನ್ನೇ ಸುಡ್ತದ. ನಾವೇ ಕೈಯಾರ ಕೋಲು ಕೊಟ್ಟು ಹೊಡೆಸ್ಕೊಂಡಂಗ, ಅದು ನಮಗೇ ಏಟಾಗ್ತದ. ಅದಕ್ಕೆ ಹೇಳ್ತಿರ್ತಾರೆ ನೋಡಿರಿಲ್ಲ, ಮನುಷ್ಯ ಚಲೋ ಅದನ್ರಿ, ಆದ್ರ ಸಹವಾಸಕ್ಕೆ ಚಲೋ ಇಲ್ಲ ಅಂತ. ಅವನ ಸಹವಾಸ ಚಲೋ ಇಲ್ಲ ಅಂದ್ಮೇಲೆ ಆ ಮನುಷ್ಯ ಎಷ್ಟು ಚಲೋ ಇದ್ರೂ ಅವನ ಜೀವನದಾಗ ಎಲ್ಲ ಘಟನೆಗಳು ಸುಲಭವಾಗಿ ನಡಿಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಸುಮ್ ಸೀದಾ ಸಾದಾ ಇದ್ದಾರಿ, ಚಲೋ ಮಂದಿ ಸಹವಾಸ ಮಾಡಿ ಎಷ್ಟು ಬೆಳೆದ ನೋಡ್ರಿ, ಸಹವಾಸದಿಂದ ಉದ್ಧಾರ ಆದ ನೋಡ್ರಿ ಅನ್ನೋ ಮಾತು ಕೇಳಿರ್ತೀವಿ. ಹೌದು, ಗೆಳೆಯರು, ಗೆಳೆತನ ಒಬ್ಬ ವ್ಯಕ್ತಿಯನ್ನ, ಒಂದು ವ್ಯಕ್ತಿತ್ವವನ್ನ ನಿರ್ಮಾಣನೂ ಮಾಡ್ತದ, ನಿರ್ನಾಮನೂ ಮಾಡ್ತದ. ಅದಕ್ಕೆ ಒಳ್ಳೆಯವ್ರ ಗೆಳೆತನ ಮಾಡಬೇಕು ಅಂತ. ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಡಂತೆ ಅಂತ. ತಿಳಿದವರು, ನಾಲ್ಕು ಒಳ್ಳೆ ಮಾತುಗಳನ್ನ ಹೇಳೋರು, ನಾವು ತಪ್ಪು ದಾರಿಗೆ ನಡೀತಿರ್ಬೇಕಾದ್ರೆ ಅದನ್ನ ಅರ್ತು ನಮಗ್ ಬುದ್ಧಿ ಹೇಳಿ ಸರಿ ದಾರಿಗೆ ತರೋರು. ಮೊಸರು ಬೆಣ್ಣೆ ಆಗಬೇಕು ಅಂದ್ರ ಅದಕ್ಕೆ ಕಟಿಬೇಕು, ಕಟಿಬೇಕು, ಮಜ್ಜಿಗೆ ಬರಬೇಕು, ಮ್ಯಾಲ ಬೆಣ್ಣೆ ಬರಬೇಕು, ಒಂದಿಷ್ಟು ಪ್ರಾಸೆಸ್ ದಾಟಬೇಕು. ಗೆಳೆಯರು ನಮಗ್ ಕಟ್ಟದಾಗ ಅದು ನೋವು ಅಂತ ಹೇಳಿ ನಾವು ತಿಳ್ಕೊಂಡ್ರ ಬೆಣ್ಣೆ ಬರೋದಿಲ್ಲ. ಅವ್ರ ಮಾತಿಗೆ ಸ್ಪಂದಿಸಿ ಅವ್ರು ಹೇಳ್ದಂಗೆ ಕೇಳಿ ಉದ್ಧಾರ ಆದ್ರ, ಬಲ್ಲವರಿದ್ರ ನಮಗ್ ಉದ್ಧಾರ ಮಾಡ್ತಾರ. ಮೊಸರ್ನಾಗಿನ ಬೆಣ್ಣೆ ತಂದು ತೆಗ್ದಾಗ ಬೆಣ್ಣೆಗೆ ಬೆಲೆ ಹೆಚ್ಚಾಗ್ತದ, ನಮ್ಮ ಜೀವನಕ್ಕೂ ಬೆಲೆ ಹೆಚ್ಚಾಗ್ತದ. ಹೌದು ಚನ್ನಮಲ್ಲಿಕಾರ್ಜುನ ದೇವಾ, ಈ ಶರಣರ ಸಂಘ ಅದಲ್ಲ, ಅದು ಭಾಳ ಕೆಟ್ಟ ಅಂತ. ಶರಣರ ಸಂಘ ಕರ್ಪೂರದ ಗಿರಿಯ ನುರಿಯ ಕೊಂಬಂತೆ. ಈಗ ನಾವು ಯಾವುದೇ ಒಂದು ವಸ್ತುವಿಗೆ ಬೆಂಕಿ ಹಚ್ಚಿದಾಗ ಅದು ಸುಟ್ಟು ಬೂದಿ ಆಗ್ತದೆ.
ಅದು ಕಲ್ಮಶ ಹೊರಗೆ ಹಾಕ್ತದ. ಅದೇ ಶರಣರ ಸಂಘ ಹಂಗ ಅಂದ್ರ ಇದನ್ನೂ ಬೆಂಕಿ ಹತ್ತದ. ಎದಕ್ಕ? ಕರ್ಪೂರದ ಗಿರಿಗೆ. ಕರ್ಪೂರಕ್ಕೆ ನಾವು ಬೆಂಕಿ ಸ್ಪರ್ಶ ಆದಾಗ ಪ್ರಜ್ವಲಿಸಿ ಉರಿತದ, ಶೇಷ ಏನೂ ಉಳಿಯಲ್ಲ, ಶೂನ್ಯವಾಗ್ತದ. ನಾವು ಕೂಡ ಶರಣರ ಸಂಘ ಮಾಡಿದಾಗ ಜೀವನ ಪ್ರಜ್ವಲಿಸ್ತದ, ನಮ್ಮೊಳಗ ಚೈತನ್ಯ ಗಟ್ಟಿ ಆಗ್ತದ, ಪ್ರಕಾಶಮಾನವಾಗ್ತದ. ಆದ್ರೆ ನಮ್ಮಲ್ಲಿ ನಾನು, ನನ್ನದು ಅನ್ನುವ ಅಹಂಭಾವ ನೀರಸನವಾಗಿ ಹೋಗ್ತದ. ಶೂನ್ಯ, ಎಲ್ಲವನ್ನೂ ಒಳಗೊಂಡ ಶೂನ್ಯ ಮಾತ್ರ ಉಳ್ಕೊಳ್ತದಂತಲ್ಲಿ ಶರಣರ ಸಂಘ ಮಾಡಿದಾಗ. ಎಷ್ಟು ಸೊಗಸಾಗಿ ಹೇಳ್ಯಾರ ಅಕ್ಕ ಮಹಾದೇವಿ. ಅದನ್ನೇ ಬಸವಣ್ಣನವರು ಒಂದು ವಚನದಾಗ ಹೇಳ್ತಾರ, ಸಾರ ಸಜ್ಜನರ ಸಂಘವದು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ. ಸಂಘ ಎರಡುಂಟು, ಒಂದು ಬಿಡು ಒಂದು ಹಿಡಿ. ಯಾವ ಸಂಘ ಬಿಡಬೇಕು, ಯಾವ ಸಂಘ ಹಿಡಿಬೇಕು ಅನ್ನೋದನ್ನ ನಾವು ವಿಚಾರ ಮಾಡಿ ನಮ್ಮ ಜೀವನದಾಗ ತೀರ್ಮಾನ ತಗೋಬೇಕು. ನಮ್ಮ ಸಂಘಗಳು, ನಮ್ಮ ಸಹವಾಸಗಳು, ನಮ್ಮ ಸ್ನೇಹಿತರು ನಮ್ಮನ್ನ ರೂಪಿಸುವಂಥವರಾಗಬೇಕೇ ವಿನಃ ಒಳ್ಳೆ ರೀತಿಯೊಳಗ ಬಿಟ್ಟು ನಮ್ಮನ್ನ ಕೆಟ್ಟ ದಾರಿ ಒಳಗೆ ತಳ್ಳುವಂಥವ್ರಾಗಿರಬಾರ್ದು. ಬದುಕನ್ನ ಹಸನಾಗಿಸುವಂಥವ್ರಾಗಬೇಕು. ಹಸನನ್ನ ಬದುಕನ್ನ ಶೂನ್ಯವಾಗಿ ಕೆಟ್ಟದಾಗಿ ಮಾಡುವಂಥವ್ರಾಗಿರಬಾರ್ದು. ಅದಕ್ಕೆ ಒಳ್ಳೆಯವರ ಸಹವಾಸವನ್ನ ಮಾಡೋಣ, ಒಳ್ಳೆಯವರಾಗಿ ಬೆಳೆಯೋಣ. ನಾವು ಕೂಡ ಒಳ್ಳೆ ಫ್ರೆಂಡ್ಸ್ ಆಗಿ ನಮ್ಮ ಫ್ರೆಂಡ್ಸಿಗೆ ಒಳ್ಳೆ ಹಾದಿಯೊಳಗೆ ನಡಿಲಿಕ್ಕೆ ನಮ್ಮಿಂದಾದಷ್ಟು ಸಹಾಯ ಮಾಡೋಣ. ಶರಣು ಶರಣಾರ್ಥಿ.